ಇದೇ ತಿಂಗಳ 24ರ ಭಾನುವಾರದಂದು ಮೈಸೂರಿನ ಉದಯಗಿರಿ ಸಭಾ ಫಂಕ್ಷನ್ ಹಾಲ್ನಲ್ಲಿ ಸೂಫಿ ಸಂತರು ಸೇರಿ ಕಾರ್ಯಕ್ರಮ ಮಾಡಲಾಗುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಶಾಂತಿ ಸೌಹಾರ್ದತೆಯನ್ನು ಜನರಿಗೆ ಹಬ್ಬಿಸಿ ಸಮಾನತೆಯನ್ನು ತೋರಿಸುವುದು ಇದರ ಉದ್ದೇಶವಾಗಿದೆ ಎಂದು ಸೂಫಿಖಾನ್ ಸಂಘದ ರಾಜ್ಯಾಧ್ಯಕ್ಷ ಆಲಂ ನವಾಜ್ ಖಾದ್ರಿ ಶಾ ತಿಳಿಸಿದರು. ಇವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭ ಮುಜೀಬ್ ಅಹಮದ್, ಫಿಯೋನಮಾನ್, ಗಫರ್ ಕಾಲಂದರ್ ಉಪಸ್ಥಿತರಿದ್ದರು.
ಬರ್ತಿದ್ದಾರೆ. ಈ ಪ್ರೋಗ್ರಾಮ್ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಸೂಫಿಸಮ್ಮಲ್ಲಿ ಶಾಂತಿ ಸೌಹಾರ್ದತೆಯನ್ನು ಜನರಲ್ಲಿ ಹಬ್ಬಿಸೋದು ಮತ್ತು ಸಮಾನತೆಯನ್ನು ತೋರಿಸೋದು. ಮೊಹಮ್ಮದ್ ಪೈಗಂಬರ್ ಅವರು ಮತ್ತು ಅವರ ಮೊಮ್ಮಕ್ಕಳು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ, ಒಂದು ಜೀವನ ನಡೆಸೋದಕ್ಕೆ ಮನುಷ್ಯನಿಗೆ ಏನು ಬೇಕೋ ಅದನ್ನು ಅವರು ದಾರಿದೀಪನ ತೋರಿಸಿದ್ದಾರೆ. ಆ ಮೇರೆಗೆ ನಾವು ಅದರ ಮೇಲೆ ಕುರಿತು ಅಧ್ಯಯನ ಮಾಡಿದ್ದೇವೆ. ಅದೇ ರೀತಿ ನಾವು ಜೀವನ ನಡೆಸ್ತಾ ಇದ್ದೇವೆ. ಇಡೀ ಪ್ರಪಂಚದ ಸೂಫಿ ಸಂತರು ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳ ಮತ್ತು ಅವರ ತೋರಿಸಿದ ಸನ್ಮಾರ್ಗದಲ್ಲಿ ನಡೀತಾ ಎಲ್ಲರಿಗೂ ಪ್ರೀತಿ ಸೌಹಾರ್ದತೆ ಹಂಚುತ್ತಾ ಒಂದು ಜೀವನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳು ಮಾಡಿದಂತಹ ತ್ಯಾಗ, ಬಲಿದಾನ, ಅವರ ವಂಶದ ಮೇಲೆ, ಅವರ ಮನೆಯವರ ಮೇಲೆ ಆದಂತಹ ತುಂಬ ದುಷ್ಕರ್ಮಿಗಳು ಅವರ ಮೇಲೆ ಮಾಡಿದಂತಹ ಕೃತ್ಯಗಳನ್ನೆಲ್ಲ ನಾವು ಜನರಿಗೆ ತಿಳಿಸಿ, ಮೊಹಮ್ಮದ್ ಪೈಗಂಬರ್ ಅಂದರೆ ಯಾರು, ಅವರ ಮಕ್ಕಳಂದರೆ ಯಾರು, ಇಸ್ಲಾಂ ಅಂದರೆ ಏನು, ಅದು ಜನರಿಗೆ ಏನು ಪಾಠ ಕಲಿಸುತ್ತೆ ಅನ್ನೋದನ್ನು ನಾವು ಜನರಿಗೆ ಅರಿವಿನ ಮೂಡಿಸ್ಕೋಸ್ಕರ ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. 24 ಆಗಸ್ಟು ಮೈಸೂರಿನಲ್ಲಿ ಉದಯಗಿರಿಯಲ್ಲಿರುವಂತಹ ಸಭಾ ಪ್ಲಾಜಾದಲ್ಲಿ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಚೀಫ್ ಗೆಸ್ಟ್ ಬಂದು ಕರ್ನಾಟಕದಾದ್ಯಂತಹ ಎಲ್ಲ ಸೂಫಿ ಮಶಾಯಕ್ಗಳು ಇದರಲ್ಲಿ ಚೀಫ್ ಗೆಸ್ಟ್ ಆಗಿರ್ತಾರೆ. ಮತ್ತು ಸ್ಪೀಚ್ ಮಾಡೋದಕ್ಕೆ ಮೇನ್ ಪರ್ಸನ್ ಆಗಿ ಹಬೀಬ್ ಅಹಮದ್ ಅಲ್ ಹುಸೈನಿ ಹೈದರಾಬಾದಿಂದ ಬರ್ತಿದ್ದಾರೆ. ಇವರು ಕರ್ನಾಟಕದಂತಹ ಇಂಡಿಯಾದಂತಹ ತುಂಬ ದೊಡ್ಡ ಸ್ಪೀಕರ್ ಆಗಿದ್ದಾರೆ. ತುಂಬ ಚೆನ್ನಾಗಿ ಇವರು ಮಾತಾಡ್ತಾರೆ, ಭಾಷಣ ಮಾಡ್ತಾರೆ. ಸೊ ಇವರು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಇದರ ಜೊತೆಗೆ ಒಂದು ಮಾತಿರುತ್ತೆ ಅಂತ ಹೇಳಿದ್ರೆ, ಯಾರು ಸೂಫಿಗಳು ಕೂಡ ಕೆಲಸಗಳು ಮಾಡಲ್ಲ, ಅವರವರ ಆಶ್ರಮದಲ್ಲಿ ಮಾತ್ರ ಕೂತ್ಕೊಂಡು ಅವ್ರ ಶಿಷ್ಯನ ಜೊತೆ ಸೇರ್ಕೊಂಡಿರ್ತಾರೆ, ಇವರು ಜನರನ್ನ ಜೋಡಿಸೋದಾಗ್ಲಿ ಸಹಬಾಳ್ವೆ ಮಾಡೋದಾಗ್ಲಿ ಮಾಡಲ್ಲ ಅನ್ನುವಂಥ ಒಂದು ಮಾತಾಡ್ತಾರೆ. ಸೊ ಆ ಕಾರಣಕ್ಕೆ ನಾವೆಲ್ಲ ಸೇರಿಬಿಟ್ಟು ಜನರಿಗೆ ತೋರ್ಸಕ್ಕೆ ಇಷ್ಟಪಡ್ತಿದ್ದೀವಿ. ಸೂಫಿಗಳು, ಸಂತರು ಈ ಭಾರತ ದೇಶದಲ್ಲಿ ಎಲ್ಲರೂ ಸೇರಿ ಒಂದು ಪ್ರೀತಿ, ವಾಸ್ತವ್ಯ, ಒಂದು ಬಾಂಧವ್ಯನ ಹಬ್ಬಿಸಿ ಎಲ್ಲರ ಜೊತೆ ಒಂದು ಸಹಬಾಳ್ವೆನ ಹಮ್ಮಿಕೊಂಡು ಒಂದು ಜೀವನ ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ. ಇದಕ್ಕೋಸ್ಕರ ನಮ್ಮ ಈ ಭಾರತ ದೇಶದಲ್ಲಿ ಎಲ್ಲರೂ ಪ್ರೀತಿಯಿಂದ ಸೌಹಾರ್ದತೆಯಿಂದ ಬಾಳನ್ನು ನಡೆಸ್ತಾ ಇದ್ದಾರೆ. ನಾವು ಎಲ್ಲ ಮಶಾಕಿನ್ಗಳು ಸೇರಿಕೊಂಡು ಇವತ್ತು ಈ ಪ್ರೋಗ್ರಾಮ್ನ ಮಾಡೋದಕ್ಕೆ ಮೇನ್ ಕಾರಣ ಏನಂತ ಹೇಳಿದ್ರೆ, ಎಲ್ಲ ಹೇಳ್ತಾರೆ ನಾವು ಯಾರು ಕೂಡ ಮಶಾಯಿಖ್ಗಳು ಕೆಲಸ ಮಾಡ್ತಾ ಇಲ್ಲ ಅಂತ. ಸೊ ನಾವು ಆವಾಗಲಿಂದನೂ ಇಂಥ ಕೆಲಸಗಳಿಗೆ ಕೈ ಜೋಡಿಸಿದ್ದೀವಿ, ಮಾಡ್ಕೊಂಡು ಬರ್ತಾ ಇದ್ದೀವಿ, ಮುಂದಕ್ಕೂ ಮಾಡ್ತಾ ಇರ್ತೀವಿ. ಸೊ ನಾವೆಲ್ಲ ಸೇರಿಕೊಂಡು ಎಲ್ಲ ಮಶಾಕಿನ್ಗಳಿಗೆ ಆಹ್ವಾನ ಕೊಡ್ತೀವಿ 24 ಆಗಸ್ಟ್ಗೆ ನೀವೆಲ್ಲರೂ ನಿಮ್ಮ ಶಿಷ್ಯಂದ್ರ ಜೊತೆ, ನಿಮ್ಮನ್ನು ಫಾಲೋ ಮಾಡೋರ ಜೊತೆ ಬಂದು ಪ್ರೋಗ್ರಾಮಲ್ಲಿ ಭಾಗವಹಿಸಿ ಮೊಹಮ್ಮದ್ ಪೈಗಂಬರ್ ಅವರು ಯಾರು, ಅವರ ಮೊಮ್ಮಕ್ಕಳು ಯಾರು, ಅವರು ಕೊಟ್ಟದಂತಹ ಬಲಿದಾನವಾದರೂ ಏನು, ಅವರಿಂದ ನಮಗೆ ಪ್ರಯೋಜನಗಳಾದರೂ ಏನು, ಅದನ್ನು ತಿಳ್ಕೊಳ್ಬೇಕಾದಂತಹ ಸಂಗತಿಗಳಿದೆ, ಅದನ್ನು ತಿಳ್ಕೊಬೇಕು. ಅದ್ರ ಜೊತೆಗೆ ಪ್ರೋಗ್ರಾಮ್ ಮುಗಿದ ನಂತರ ಅವರ ಹೆಸರಲ್ಲಿ, ಅಂದರೆ ಲಂಗರೆ ಹಸನ್ ಅಂತೀವಿ, ಅವರ ಹೆಸರಲ್ಲಿ ಅನ್ನದಾನ ಕೂಡ ನಾವು ಏರ್ಪಡಿಸಿದ್ದೀವಿ, ಅನ್ನದಾನ ಕೂಡ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಬರುವಂಥ ಲೇಡೀಸ್ ಅವರಿಗೆ ಕೂಡ ಪರ್ದದ ಬಂದೋಬಸ್ತ್ ಮಾಡಿದ್ದೀವಿ. ಒಂದು ಸೌಹಾರ್ದತೆಯಿಂದ ಇದ್ದು ಈ ಪ್ರೋಗ್ರಾಮ್ ಯಶಸ್ವಿಯಾಗಿ ಮಾಡ್ಕೋಬೇಕಂತ ನಾನು ಈ ಮುಖಾಂತರ ಹುಣಸೂರಿನ ಎಲ್ಲ ಸೂಫಿಸಮ್ ಪಾರ್ಟಿಗಳು, ನಮ್ಮ ಜುನೇದಿ ಸಿಲ್ಸಿಲ ಸಾಹೇಬರು ಬಂದಿದ್ದಾರೆ, ನಮ್ಮ ಕಲಂದರ್ ಸಾಹೇಬರು ಬಂದಿದ್ದಾರೆ, ಫೈಜ್ ಅಲಿ ಶಾ ಸಾಹೇಬರು ಬಂದಿದ್ದಾರೆ, ಮತ್ತು ನಮ್ಮ ರಫೀಕ್ ಅಲಿ ಶಾ ಸಾಹೇಬರು ಬಂದಿದ್ದಾರೆ, ಮತ್ತು ನಮ್ಮ ನೌಮನ್ ಹಾಫೀಸ್ ಸಾಹೇಬರು ಬಂದಿದ್ದಾರೆ, ಮುಜೀಬ್ ಮಾಮ, ಗಫಾರ್ ಮಾಮ ಎಲ್ಲರೂ ಬಂದಿದ್ದಾರೆ. ನಾವೆಲ್ಲ ಸೇರಿಕೊಂಡು ಇಲ್ಲಿಂದ ಈ ಸ್ಟೇಜಿಂದ ಏನು ಮೆಸೇಜ್ ಕೊಡ್ತಾ ಇದ್ದೀವಿ ಅಂದರೆ, ನಾವೆಲ್ಲರೂ ಕೂಡ ಮೊಹಮ್ಮದ್ ಪೈಗಂಬರವರ ವಂಶದವರ ಮೇಲೆ, ಆಲೆ ಮೊಹಮ್ಮದ್ ಅಂದರೆ ಅವರ ಪರಿವಾರದ ಮೇಲೆ ಆದಂತಹ ದುಷ್ಟ ಪರಿಣಾಮಗಳನ್ನು ಖಂಡಿಸಿ, ಆ ಕೃತ್ಯ ಮಾಡಿರುವಂತಹ ದುಷ್ಕರ್ಮಿಗಳನ್ನು ಖಂಡಿಸಿ, ಜನಗಳಿಗೆ ನಾವು ಅರಿವು ಮೂಡಿಸಿ, ನಾವೆಲ್ಲರೂ ಒಂದೇ, ನಮ್ಮ ದೇಹದಲ್ಲಿರುವಂಥ ರಕ್ತ ಒಂದೇ, ನಮ್ಮ ಇಸ್ಲಾಂ ಧರ್ಮ ನಮಗೆ ಎಲ್ಲರ ಜೊತೆ ಒಂದು ಪ್ರೀತಿ ಬಾಂಧವ್ಯದಿಂದ ಎಲ್ಲರ ಜೊತೆ ಸಂತೋಷದಿಂದ ಬದುಕನ್ನು ನಡೆಸ್ಕೊಳ್ಳೋಕ್ಕೆ, ಜೀವನ ಕಟ್ಕೊಳ್ಳೋಕ್ಕೆ ಉದಾಹರಣೆ ಕೊಡುತ್ತೆ ಅನ್ನೋದನ್ನು ಹೇಳ್ತಾ ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಈ ಪ್ರೆಸ್ ಮೀಟ್ನ ಮಾಡ್ತಾ ಇದೀವಿ ಸರ್.